ನಮಸ್ಕಾರ ಎಲ್ರಿಗೂ, ನಾನು ಎ ಟಿ ವಿಯಿಂದ ನಿಮ್ಮ ಸತೀಶ್ ಮಾತಾಡ್ತಾ ಇರೋದು. ಇಲ್ಲಿ ಬನ್ನಿ, ಒಂದು ಹಳ್ಳಿಗೆ ಬಂದಿದ್ದೀವಿ. ಅಲ್ಲಿ ಹಳ್ಳಿ ಜನರ ಸಮಸ್ಯೆಗಳೇನು ಅಂತ ತಿಳ್ಕೊಳ್ಳೋಣ. ನಮಸ್ತೆ ಸರ್. ಹಾಂ, ನಮಸ್ತೆ ಸರ್. ನಿಮಗೂ ನಮಸ್ತೆ. ಯಾರು ನೀವು ಸರ್? ನಾವು ಎ ಟಿ ವಿಯಿಂದ news channel sir, A T V ಆ ಚಾನಲಿಂದ ಬಂದಿದ್ದೀವಿ ಸರ್. ಯಾಕೆ ಬಂದಿದ್ದೀರಾ ಸರ್? ಹಳ್ಳಿ ಜನರಿಗೆ ಸಮಸ್ಯೆಗಳು ತುಂಬ ಇರ್ತವೆ ಸರ್. ಅದೇ ಸಮಸ್ಯೆಗಳು ಏನು ಅಂತ ತಿಳ್ಕೊಳ್ಳೋದಕ್ಕೆ ಬಂದಿದ್ದೀವಿ ಸರ್ ನಾವು. ನಾನೊಂದು ಹೇಳಲಾ? ಖಂಡಿತ ಸರ್, ಹೇಳಿ. ಕಂಡೋರ್ ಸುದ್ದಿ ನಿಮಗೆ ಯಾಕೆ ಅಂತ. ನಿಮ್ಮದು ಯಾವ ಟಿ ವಿ ಅಂದರೆ? ಸರ್, ನಮ್ಮದು A T V sir, news channel ಹೇಳಿದ್ನಲ್ಲ ಆವಾಗಲೇ. ಯಾಕೆ ಸರ್, ನೀವು ನ್ಯೂಸ್ ನ್ಯೂಸ್ ನೋಡೋದಿಲ್ವಾ ಸರ್? ಹ್ಞೂ, ನಾನು ಬರೀ ನನ್ನ ಹೆಂಡತಿ ಜೊತೆ ಬ್ರಹ್ಮಗಂಟು ಒಂದೇ ನೋಡೋದು ಸರ್. ಅದು ಹಂಗಲ್ಲ ಸರ್, ನಿಮ್ಮ ಪ್ರಾಬ್ಲಮ್ಸ್ನ ನಾವು ಜನರಿಗೆಲ್ಲ ತೋರಿಸ್ಬೇಕು ಸರ್ ಟಿ ವಿಲಿ, ಅದಕ್ಕೆ ಸರ್. ಇನ್ನೊಂದು ಹೇಳಲಾ? ಹಾಂ. ಕಂಡೋರ್ ಸುದ್ದಿ ಅವ್ರಿಗೆ ಯಾಕೆ ಬೇಕು? ಯಾವ ಇವನು?
ಅಲ್ಲಣ್ಣ, ಅದು ಹಂಗಲ್ಲ. ಅವಾಗ ಪ್ರಾಬ್ಲಮ್ಮು ಗೌರ್ಮೆಂಟ್ನವರಿಗೆ ಗೊತ್ತಾಗುತ್ತೆ, ಅದಕ್ಕೆ ಬೇಗ ಪರಿಹಾರ ಸಿಗುತ್ತೆ, ಅದಕ್ಕೆ.
ಕರೆಕ್ಟಾಗಿ ಹೇಳಿದ್ರಿ ನೋಡಿ ಸರ್ ನೀವು.
ಸರ್, ನಿಮ್ಮದು A T V news super sir. ಎಲ್ಲ ನ್ಯೂಸ್ ಚಾನೆಲ್ಗಳಿಗಿಂತ ನಿಮ್ಮ ಚಾನೆಲ್ ನ್ಯೂಸೇ ಸರ್ ನಾವು ನೋಡೋದು. ಫೆಂಟಾಸ್ಟಿಕ್ ಸರ್.
ಅದು ಫ್ಯಾಂಟಾಸ್ಟಿಕ್ ಸರ್.
ಹಾಂ, ಅದೇ ಸರ್, ಫ್ಯಾಂಟಾಸ್ಟಿಕ್ಕು ಸರ್. ಹಾಗೆ ನೀವು ಬರ್ತಾ ನಮ್ಮೂರು ಗುಡಿಗೆ ಹೋಗಿ ಬಂದ್ರೇನು ಸರ್?
ಹಾಂ ಹೌದು, ಹೋಗಿ ಬಂದೆ.
ಏನು ಕೇಳ್ಕೊಂಡ್ರಿ?
ಅದು ಒಳ್ಳೆ ಹೆಂಡತಿ ಕೊಡು ಅಂತ ಕೇಳ್ಕೊಂಡೆ.
ಹೌದು ಬಿಡಿ ಸರ್, ಮದುವೆ ಆಗ್ಲಿಲ್ದವರೆಲ್ಲ ಕೇಳ್ಕೊಳ್ಳೋದೇ ಅದನ್ನೇ ಸರ್, ಒಳ್ಳೆ ಹೆಂಡತಿ ಕೊಡಪ್ಪ ಅಂತ.
ಹೌದಾ? ಮತ್ತು ಮದುವೆ ಆದವ್ರು ಏನು ಕೇಳ್ಕೊತಾರೆ?
ನಾನೇನು ಕೇಳಿದೆ, ನೀನೇನು ಕೊಟ್ಟೆ ಅಂತ.
ಅಯ್ಯೋ, ಎಷ್ಟು ಕ್ಯೂಟ್ ಮಾತಾಡ್ತೀರಾ ಸರ್ ನೀವು. ನೀವು ನಂಗೆ ತುಂಬ ಇಷ್ಟ ಆದ್ರಿ sir. I love you sir.
ಸಾರಿ, ನಂಗೆ ಗರ್ಲ್ ಫ್ರೆಂಡ್ ಇದ್ದಾಳೆ.
ಸರ್, ಈಗ ಇಂಟರ್ವ್ಯೂ ಸ್ಟಾರ್ಟ್ ಮಾಡೋಣ ಸರ್. ಇಂಟರ್ವ್ಯೂ ಫುಲ್ ಇಂಗ್ಲೀಷೆಲ್ಲ ಆನ್ಸರ್ ಮಾಡಿಬಿಡಿ sir. Sir, your sweet name please.
My name is Basya.
Sir, ನಿಮ್ಮ wife name sir?
My wife full rice.
ಹಾಂ, ಹಾಗಂದ್ರೆ?
Annapurna.
ಹೋ, ಅದನ್ನು ಇಂಗ್ಲೀಷಲ್ಲೇ ಹೇಳ್ಬಿಟ್ರಾ ಸರ್? ಸರಿ sir. Sir, your mother tongue?
Mother tongue pink, six inch long, morning to evening full ವಟ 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 ನಾನ್ ಸ್ಟಾಪ್.
ಸರ್, ಏನು ಸರ್ ಇದು?
ನಮ್ಮ ಅವ್ವನ ನಾಲ್ಗೆ.
ಸರ್, ನಿಮ್ಮ ಅಮ್ಮಂದು ನಾಲ್ಗೆ ಯಾಕೆ ಸರ್? ಯಾರು ಸರ್ ಕೇಳಿದ್ದು ಅದ್ರ ಬಗ್ಗೆ? ಸರ್, ನಾನು ಕೇಳಿದ್ದು ಮಾತೃಭಾಷೆ ಸರ್, ಮದರ್ ಟಂಗ್ ಅಂದರೆ.
ಓ, ಮಾತೃಭಾಷೆನಾ? Kannada sir.
Okay sir, thanks
Sir, ನಾನೊಂದು ಹಾಡು ಹೇಳ್ತೀನಿ ಸರ್ ಮಾತೃಭಾಷೆ ಬಗ್ಗೆ.
ಸರ್. ಹೇಳಿ ಸರ್.
ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿವಳು, ನಮ್ ಕಾಪಾಡೋ ಗುರು ಇವಳು, ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ನಲಿದಾಡೋ ನೀರಿವಳು, ನಾವು ಉಸಿರಾಡೋ ಕಾಡಿವಳು.
ಸೂಪರ್ ಸರ್, ಫ್ಯಾಂಟಾಸ್ಟಿಕ್ ಸರ್, ತುಂಬ ಚೆನ್ನಾಗಿ ಹಾಡಿದ್ರಿ ಸರ್ ನೀವು.
ಸರ್ ಪ್ಲೀಸ್ ಸರ್, ನಾನು ಹಾಡಿರೋದನ್ನ ನಿಮ್ಮ ಚಾನಲಲ್ಲಿ ತೋರಿಸಿ ಸರ್, ಮತ್ತೆ ಕಟ್ ಕಿಟ್ ಮಾಡಿಬಿಡಿ ಸರ್.
ಅಯ್ಯೋ ಇಲ್ಲ ಸರ್, ಖಂಡಿತ ಇಲ್ಲ, ತೋರಿಸ್ತೀವಿ sir. Sir next you please. English ಬರಲಿಲ್ಲ ಅಂದರೆ ಪರವಾಗಿಲ್ಲ, ಕನ್ನಡದಲ್ಲೇ ಕೇಳಿ. ಓಕೆ ಸರ್. ಸರ್ ನಿಮ್ಮ ಬಗ್ಗೆ ಹೇಳಿ. ನಾನು ಈ ಊರಿಗೆ ಸಿಂಹ, ಸಿಂಹ ಇದ್ದಂಗೆ.
ಹೌದು, ನಮ್ಮಣ್ಣ ಸಿಂಹ ಸಿಂಹ.
ಸಿಂಹ, ನಾನು ಸಿಂಹ. ಮಿಯಾವ್. ಇವನು ಯಾವ ಇವನು ಸಿಂಹ ಅಂತಾನೆ, ಮಿಯಾವ್ ಅಂತಾನೆ. ಸರ್ ಸರ್ ನಿಮಗೆ ಏನೇನು ಪ್ರಾಬ್ಲಮ್ ಇದೆ ಹೇಳಿ ಸರ್, ನಾವು ಅದನ್ನು ಪರಿಹಾರ ಮಾಡ್ತೀವಿ. ಪ್ರಾಬ್ಲಮ್ಮಾ? ಹಾಂ ಕೇಳಿಲ್ಲಿ. ಹಾಂ, ನನ್ನ ಹೆಂಡತಿ ಅವಾಗ ಅವಾಗ ಜಗಳ ಆಡ್ಕೊಂಡು ತವ್ರ ಮನೆಗೆ ಹೋಗ್ತಿರ್ತಾಳೆ. ಈ ಸಮಸ್ಯೆಗೆ ಏನಾದ್ರು ಪರಿಹಾರ ಕೊಡ್ತೀರಾ? ಅರೆ ಸರ್, ಇದು ಬದುಕು ಜಟಕಾ ಬಂಡಿ ಪ್ರೋಗ್ರಾಮ್ ಅಲ್ಲ ಸರ್, ಇದು ನ್ಯೂಸ್ ಚಾನೆಲ್ ಸರ್. ನಮ್ಮ ಮನೆಗೆ ಸೊಳ್ಳೆ ಕಾಟ ರಾತ್ರಿ ಜಾಸ್ತಿ ಆಗ್ಬಿಡ್ತೈತೆ ನೋಡು. ಈ ಊರಲ್ಲಿ ನಿಂತ ನೀರಿಂದ ಮತ್ತು ಚರಂಡಿ ನೀರಿಂದ ಸೊಳ್ಳೆಗಳ ಕಾಟ ಜಾಸ್ತಿ ಆಗಿದೆ ವೀಕ್ಷಕರೇ. ಓಯ್, ಚರಂಡಿ ನೀರಿಂದ ಅಂತ ಯಾರು ಹೇಳಿದ್ ನಿನಗೆ? ಮತ್ತೆ ಹಿಂಗೆ ಬರ್ತಾವೆ ಸರ್ ಸೊಳ್ಳೆ? ಪಕ್ಕದ ಮನೆಯವನು ಸೊಳ್ಳೆ ಬತ್ತಿ ಹಚ್ಬಿಡ್ತಾನ, ಅವ್ರ ಮನೆಗೆ ಇದ್ದವ ಬಿದ್ದವೆಲ್ಲ ನಮ್ಮ ಮನೆಗೆ ಬಂದ್ಬಿಡ್ತಾವೆ. Sir excuse me. ಇವನು ಯಾವ ಇವನು ಮೆಂಟಲ್ಲು ಅಲ್ಲೋ ಬಸ, ಅವ್ರ ಮನೆ ಸೊಳ್ಳೆ ಅವ್ರು ಕಳಿಸ್ಕೋಬೇಕು, ನಮ್ಮ ಮನೆಗೆ ಕಳಿಸ್ಬಿಟ್ರೆ?
ಹೌದು ಬಿಡೋ ಅಣ್ಣ, ಕರೆಕ್ಟ್ ಬಿಡೋ ಅಣ್ಣ. ಲೋ ಅಣ್ಣ, ಇಲ್ಲಿ ನೋಡು ಯಾರು ಬಂದಾರೆ.
ನೀನು ಯಾಕೋ ಇಲ್ಲಿ ಬಂದು?
ಎಕ್ಸೈಸ್ ತಗೊಳಕ್ಕೆ ರೊಕ್ಕ ಬೇಕಿತ್ತು, ಹತ್ತು ರೂಪಾಯಿ, ಅದಕ್ಕೆ ಬಂದೆ.
ಸರ್ ನಿಮ್ಮ ಮಗ ಸೇಮ್ ನಿಮ್ಮ ಥರನೇ ಇದ್ದಾನಲ್ಲ ಸರ್. ಏ ನಮ್ಮ ಮಗ ಅಲ್ಲಪ್ಪ, ನಮ್ಮ ಮನೆ ಕೆಲಸದವಳ ಮಗ. ಸರ್ ಚೆಸ್ ಕಾಂಪಿಟೇಷನ್ ಇದೆ ನಮ್ಮ ಸ್ಟುಡಿಯೋದಲ್ಲಿ, ಈ ಹುಡುಗನ್ನ ಕಳಿಸ್ತೀರಾ? ಆ ಹುಡುಗ ಯಾಕೆ, ನಾನೇ ಬರ್ತೀನಿ ತಗೋ. ಸರ್ ನಿಮಗೆ ಚೆಸ್ ಬರುತ್ತಾ? ನನಗೆ ಚೆಸ್ ಬರುತ್ತಾ? ಏ ಬಸ್ಯ ಹೇಳು ನನ್ನ ಬಗ್ಗೆ.
ಅಯ್ಯೋ, ನಮ್ಮ ಅಣ್ಣಗೆ ಎಲ್ಲ ಬರುತ್ತೆ, ಸಕಲ ಕಲಾವಲ್ಲಭ.
ನೆಲದಾಗ ಒಂದು ನಾಲ್ಕು ರೌಂಡ್ ಗೇಚಿ ಸಾಪಂದು ಕಲ್ಲು ಹುಡ್ಕೋ ತೋರ್ಸೋಣ ಅಂತವ್ರಿಗೆ.
ಕಲ್ಲ?
ಸರ್ ನೀವು ಹೇಳ್ತಾ ಇರೋದು ಚೆಸ್ ಅಲ್ಲ ಸರ್. ಮತ್ತೆ ಕೊಂಟೆ ಬಿಲ್ಲೆ.
ಏ ಅಣ್ಣ, ಅಷ್ಟು ಕೂಡ ಗೊತ್ತಿಲ್ಲಲ್ಲೋ ನಿನಗೆ? ಚೆಸ್ ಅಂದ್ರೆ ಒಂದು ಡಬ್ಬಿ ಡಬ್ಬಿ ಬೋರ್ಡ್ ಹಾಗೆ ಹೆಬ್ಬಾವು ಕೆರೆ ಹಾವುಗಳ ಜೊತೆಗೆ ಒಂದರಿಂದ ನೂರು ನಂಬರ್ ಇರ್ತಾವಲ್ಲೋ ಅಣ್ಣ, ಅದಕ್ಕಂತಾರೆ ಚೆಸ್ಸು ಅಂತ.
ಅದಕ್ಕಂತಾರೆ ಸರ್ ಹಾವು ಏಣಿ ಅಂತ.
ಹೌದಾ ಸರ್?
ದೇವ್ರೇ, ಎಲ್ಲಿಗೆ ಬಂದು ತಗ್ಲಾಕ್ಸ್ಬಿಟ್ಟಪ್ಪ ನನ್ನ. ಬಸ್ಯಾ ಸರ್, ಜಲ್ದಿ ನಿಮ್ಮ ಪ್ರಾಬ್ಲಮ್ಸ್ ಹೇಳಿ ಸರ್, ನನಗೆ ಟೈಮ್ ಆಗ್ತಿದೆ, ಹೋಗ್ಬೇಕು ನಾನು.
ನನ್ನ ಪ್ರಾಬ್ಲಮ್ಮು ಅದು ಸರ್, ನಮ್ಮ ಕೋಳಿ ಇದೆ ಅಲ್ಲ ಸರ್, ಅದು ಬೆಳ ಬೆಳಗ್ಗೆನೆ ತತ್ತಿ ಇಟ್ಬಿಡುತ್ತೆ ಸರ್ ಅದು.
ಮತ್ತೇನು ರಾತ್ರಿ ಗಿಡಕ್ಕೆ ಇಡ್ಬೇಕಾ ಸರ್ ನಾವು?
ಹಂಗಲ್ಲ ಸರ್, ಅದು ನಾನು ಕುಚ್ಚಿ ತತ್ತಿ ತಿಂತೀನಿ, ಅದು ನೋಡಿದ್ರೆ ಹಸಿ ತತ್ತಿ ಇಡುತ್ತೆ. ಅದಕ್ಕೆ ಹೆಂಗಾರ ಮಾಡಿ ಕುಚ್ಚಿ ತತ್ತಿ ಇಡಿಸ್ಬೇಕಲ್ಲ ಸರ್ ನೀವು.
ಸರ್, ಕೋಳಿ ಹೆಂಗೆ ಬಾಯ್ಲ್ಡ್ ಎಗ್ ಇಡುತ್ತೆ ಸರ್? ಇವನು ಯಾವನ ತಲೆ ಕೆಟ್ಟನ್ ಬಸ್ಯಾ.
ಸರ್, ಬಾಯ್ಲ್ಡ್ ಎಗ್ ಆಗಿಳಿದ್ರು ಪರವಾಗಿಲ್ಲ, ಅಟ್ಲೀಸ್ಟ್ ಆಮ್ಲೆಟ್ ಹಾಕಕ್ಕೆ ಹೇಳಿ ಸರ್.
ಸರ್, ಕೋಳಿ ಹೆಂಗೆ ಆಮ್ಲೆಟ್ ಹಾಕುತ್ತೆ ಸರ್? ಸರ್, ನಾನು ಹೋಗ್ತೀನಿ, ಬಿಟ್ಬಿಡಿ ಸರ್ ನನ್ನ. ಲೇ ಬಸ್ಯಾ, ಚಲೋ ಚಲೋ ಕೇಳಲಿ. ಸರ್, ನಂಗೆ ಯಾಕೋ ಮೈಗೆ ಹುಷಾರಿಲ್ಲ ಸರ್, ನಾಳೆ ಬಂದು ಇಂಟರ್ವ್ಯೂ ಕಂಟಿನ್ಯೂ ಮಾಡ್ತೀನಿ ಸರ್. ಬರ್ತೀನಿ ಸರ್, ಬಾಯ್ ಸರ್. ಅಯ್ಯೋ ನಿಲ್ರಿ.
ಸರ್, ನಾನು ಹಾಡು ತೋರ್ಸೋದು ಮರಿಬೇಡಿ ಸರ್.